ಶಾಲಾ ವಾಹನ ಚಾಲಕರು ಸಂಚಾರಿ ನಿಯಮ ಕಡ್ಡಾಯ ಪಾಲನೆಗೆ ಸೂಚನೆ. ಸಂಚಾರಿ ಪೊಲೀಸ್ ಹಾಗೂ ಎಆರ್ಟಿಒ ಅಧಿಕಾರಿಗಳ ಜಂಟಿ ಕಾರ್ಯಾಚರಣೆ. 34ಕ್ಕೂ ಅಧಿಕ ಶಾಲಾ ವಾಹನಗಳ ತಪಾಸಣೆ. ದೇವನಹಳ್ಳಿ ಪಟ್ಟಣದ ಹೊಸ ಬಸ್ ನಿಲ್ದಾಣ. ದೇವನಹಳ್ಳಿ ಪಟ್ಟಣ ಹಾಗೂ ತಾಲೂಕಿನಾದ್ಯಂತ ಇರುವ ಖಾಸಗಿ ಶಾಲೆಗಳ ಶಾಲಾ ವಾಹನಗಳ ಚಾಲಕರು ಸಂಚಾರಿ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸುವಂತೆ ದೇವನಹಳ್ಳಿ ಸಂಚಾರಿ ಪೊಲೀಸ್ ಹಾಗೂ ಎಆರ್ಟಿಒ ಅಧಿಕಾರಿಗಳು ಶಾಲಾ ವಾಹನಗಳನ್ನು ತಡೆದು ತಪಾಸಣೆ ಕೈಗೊಳ್ಳುವುದರ ಮೂಲಕ ಜಂಟಿ ಕಾರ್ಯಾಚರಣೆ ನಡೆಸಿದರು. ದೇವನಹಳ್ಳಿ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಸಂಚಾರಿ ಪೊಲೀಸರು ಹಾಗೂ ಎಆರ್ಟಿಒ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಶಾಲಾ ವಾಹನ ಕಾರ್ಯಾಚರಣೆಯನ್ನು ಕೈಗೊಂಡು ಅಧಿಕೃತವಾಗಿ ವಾಹನಗಳ ದಾಖಲೆಗಳು, ಡ್ರಿಂಕ್ ಅಂಡ್ ಡ್ರೈವ್ ಪರವಾನಗಿ, ಫಸ್ಟ್ ಏಡ್ ಕಿಟ್, ಬೆಂಕಿ ನಿಂದಿಸುವ ಯಂತ್ರ, ನಿಗದಿತ ಸೀಟುಗಳಲ್ಲಿ ಶಾಲಾ ಮಕ್ಕಳ ಪ್ರಯಾಣ ಸೇರಿದಂತೆ ಕಾನೂನಿನ ಚೌಕಟ್ಟಿನಲ್ಲಿ ನಿರ್ವಹಣೆಯನ್ನು ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. ಈಗಾಗಲೇ 34ಕ್ಕೂ ಹೆಚ್ಚು ವಾರಗಳ ತಪಾಸಣೆ ನಡೆಸಲಾಗಿದೆ ಎಂದರು. ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಬಿಎಸ್ ರಾಘವೇಂದ್ರ ಮಾತನಾಡಿ, ಮೇಲಾಧಿಕಾರಿಗಳ ಆದೇಶದಂತೆ ಬೆಳಗ್ಗೆ ಶಾಲಾ ವಾಹನಗಳ ಮೇಲೆ ವಿಶೇಷ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಜೊತೆಗೆ ಆರ್ಟಿಒ ಅಧಿಕಾರಿಗಳು ಸಹ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದು, ಶಾಲಾ ಬಸ್ಸುಗಳಲ್ಲಿ ನಿಯಮ ಪಾಲನೆ ಕಡ್ಡಾಯವಾಗಿ ಮಾಡುತ್ತಿದ್ದಾರೆಯೇ ಅಥವಾ ಇಲ್ಲವೋ ಎಂಬುದನ್ನು ಖಾತರಿ ಮಾಡಿಕೊಳ್ಳಲಾಗುತ್ತಿದೆ. ನಿಯಮ ಉಲ್ಲಂಘನೆ ಮಾಡಿದ ಶಾಲಾ ಮುಖ್ಯಸ್ಥರ ಗಮನಕ್ಕೆ ನೋಟಿಸ್ ನೀಡಲಾಗುತ್ತಿದೆ. ಸುಗಮ ಮತ್ತು ಸುಖಕರ ವಾಹನ ಸಂಚಾರಕ್ಕೆ ಶಾಲಾ ಮುಖ್ಯಸ್ಥರು ಹೆಚ್ಚು ಗಮನ ಕೊಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎಆರ್ಟಿಒ ಮತ್ತು ಸಂಚಾರಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ಇದ್ದರು. ಕ್ಯಾಮರಾಮ್ಯಾನ್ ಶರಣ್ ಜೊತೆ Raju Agasya, Budigere, MMK news, Devanahalli.
School buses ಮೇಲೆ ಸ್ಪೆಷಲ್ ಡ್ರೈವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ RTO officer ಮತ್ತು ಸಿಬ್ಬಂದಿಯೊಂದಿಗೆ ಈ ಸ್ಪೆಷಲ್ ಡ್ರೈವನ್ನು ನಡೆಸ್ತಾ ಇದ್ದೇವೆ. ಇದು ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಸ್ಕೂಲ್ ಬಸ್ಸವರು ಸ್ಕೂಲ್ ಬಸ್ಸಲ್ಲಿ ಮಿತಿಗಿಂತ ಹೆಚ್ಚಾಗಿ ಮಕ್ಕಳನ್ನು ಕೂರಿಸೋದು, ಯೂನಿಫಾರ್ಮ್ ಇಲ್ಲದೆ ಬಸ್ಸನ್ನು ಓಡಿಸೋದು, ಸೀಟ್ ಬೆಲ್ಟ್ ಇಲ್ಲದೆ ಓಡಿಸೋದು, ಆಮೇಲೆ ಬಸ್ಸಿಗೆ ಕೆಲವೊಂದು ಡಾಕ್ಯುಮೆಂಟು ಇಲ್ಲ, ಡ್ರೈವರ್ಗೆ ಲೈಸೆನ್ಸ್ ಇರಲ್ಲ, driving licence, without seat belt, insurance, ಆಮೇಲೆ ಮುಖ್ಯವಾಗಿ ಕುಡಿದು ಗಾಡಿ ಓಡಿಸ್ತಾರಂತ ಅನುಮಾನ ಇದೆ. ಡ್ರಿಂಕ್ ಆ್ಯಂಡ್ ಡ್ರೈವ್ ಕೂಡ ಟೆಸ್ಟ್ ಮಾಡ್ತಾ ಇದ್ದೇವೆ ನಮ್ಮ ಇಲಾಖೆಯಿಂದ. ಮತ್ತು RTO ಕೂಡ ಬಂದಿದ್ದಾರೆ. RTO ಅವರು ಇಲಾಖೆಯಿಂದ ಏನೇನು ಡಾಕ್ಯುಮೆಂಟ್ಸು ಚೆಕ್ ಮಾಡಬೇಕು, ಫಿಟ್ನೆಸ್ ಇರ್ಬೋದು, ಗಾಡಿಯಲ್ಲಿ ಕ್ಯಾಮ್ರಾ ಕೂಡ್ಸೋದಿರ್ಬೋದು, ಅವನ್ನೆಲ್ಲ ಅವರು ಚೆಕ್ ಮಾಡ್ತಾ ಇದ್ದಾರೆ. ಇದು ಕಾರ್ಯಾಚರಣೆ ಇವತ್ತು ಬೆಳಗಿಂದ ಸ್ಟಾರ್ಟ್ ಆಗಿದೆ. ಇಡೀ ಈಗ ಒಂದು 15ರಿಂದ 20 ವೆಹಿಕಲ್ಗಳನ್ನು ಚೆಕ್ ಮಾಡಲಾಗಿದೆ. ಯಾವ ವೆಹಿಕಲ್ಲು ಕರೆಕ್ಟಾಗಿ ರೂಲ್ಸ್ ಪ್ರಕಾರ ಡಾಕ್ಯುಮೆಂಟು ಮತ್ತು ಕರೆಕ್ಟಾಗಿ ಯಾರು ಗಾಡಿ ಓಡಿಸ್ತಾರೆ, ಅವರಿಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡೋದಿಲ್ಲ. ನಾವು SOP ಪ್ರಕಾರ ಬಾಡಿ ಓರ್ನ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದೇವೆ. ಸ್ಕೂಲಿಗೆ ನೋಟಿಸ್ ಕಳಿಸಿದ್ದೀವಿ ಮತ್ತು ಎಲ್ಲ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ ಅವೇರ್ನೆಸ್ ಕಾರ್ಯಕ್ರಮ ಕೂಡ ಮಾಡಿದ್ದೀವಿ ಆಲ್ರೆಡಿ. ಎಲ್ಲ ಸ್ಕೂಲು ಮುಖ್ಯಸ್ಥರಲ್ಲಿ ವಿನಂತಿ, ಎಲ್ಲ ಡಾಕ್ಯುಮೆಂಟ್ಗಳನ್ನು ಕರೆಕ್ಟಾಗಿರಿ ಇಟ್ಕೊಳ್ಳಿ. ಆವಾಗವಾಗ ಡ್ರೈವರ್ ಚೆಕ್ ಮಾಡ್ತೀರಿ. ಡಾಕ್ಯುಮೆಂಟ್ ಇಲ್ಲದೆ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು ಬೇಡ. ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿದ್ದರೆ ಎಲ್ಲ ನಿಮಗೆ ಅನುಕೂಲ ಆಗುತ್ತೆ.